ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಚನ್ನ ಚೇರಮರ ಬಂಟ ನಾನಯ್ಯ ಎನ್ನ ಚಾಗುಬೊಲ್ಲನ ಕಾವಗೋವನೆಂಬರು. ಕೂಡಲ ಸಂಗನ ಶರಣರೊಡೆಯರಾಗಿ ತಮ್ಮ ತೊತ್ತಿನ ಮಗನೆಂದು ಒಲಿದಂತೆ ನುಡಿವರು. ಈ ವಚನದ ಸಾರ ಹೀಗಿದೆ. ಮಾದಾರ ಚೆನ್ನಯ್ಯ ಹಾಗೂ ಚೇರಮರು ಮಹಾನ್ ಶಿವಭಕ್ತರು. ಬಸವಣ್ಣನವರು ತಮ್ಮನ್ನು ಇಂತಹ ಶಿವಭಕ್ತರ ಸೇವಕನೆಂದು ಹೇಳಿಕೊಳ್ಳುವರಲ್ಲದೆ ಆ ಶಿವಭಕ್ತರು ತಮ್ಮನ್ನು ದನಕಾಯುವವನೆಂದು ಕರೆದರೂ ತಮಗೆ ಸಂತೋಷವೇ ಎಂದು ಹೇಳಿಕೊಳ್ಳುತ್ತಾರೆ. ನನಗೆ ಶರಣರೇ ಒಡೆಯರು, ಅವರು ನನ್ನನ್ನು ತಮ್ಮ ಸೇವಕನ ಮಗನೆಂದು ಕರೆದರೂ ಕೂಡ ಅದು ನನ್ನ ಸೌಭಾಗ್ಯದ ವಿಷಯವೇ ಎಂದು ಹೇಳುವ ಬಸವಣ್ಣನವರ ವಿನಯದ ಭಾವ ಅವರ ಈ ವಚನದಲ್ಲಿ ಮಡುಗಟ್ಟಿದೆ. ಇಂದಿನ ಮಾತು: ಮನಸ್ಸು ಇಂದ್ರಿಯಗಳ ಮೂಲಕವೇ ಶಬ್ದ ಸ್ಪರ್ಶಾದಿ ವಿಷಯಗಳನ್ನು ಅನುಭವಿಸುತ್ತಾ ಅದರಿಂದ ಅನಂತ ವಾಸನೆಗಳನ್ನು ನಿರ್ಮಾಣ ಮಾಡಿ ಅವುಗಳ ಬಂಧನದಲ್ಲಿ ಸಿಲುಕುವಂತೆ ಮಾಡುವುದರಿಂದ ನಿರಾಭಾರಿಯು ಇಂತಹ ವಿಷಯ ಭೋಗಗಳಲ್ಲಿ ಲೋಲುಪನಾಗಬಾರದು ಮತ್ತು ಒಂದು ವೇಳೆ ಜೀವನ ನಿರ್ವಾಹಕ್ಕಾಗಿ ಭೋಜನಾದಿಗಳ ರೂಪದಲ್ಲಿ ವಿಷಯಗಳನ್ನು ಭೋಗಿಸುವ ಅವಶ್ಯಕತೆ ಬಂದರೂ ಅವುಗಳನ್ನು ಆಸಕ್ತಿಯಿಂದ ಉಪಭೋಗಿಸಬಾರದು. ಏಕೆಂದರೆ ಆಸಕ್ತಿಯೇ ವಾಸನೆಗಳನ್ನು ಪ್ರಬಲವಾಗಿ ಸೃಷ್ಟಿಸಿ ಮನಸ್ಸು ವ್ಯಾಮೋಹಗೊಳ್ಳಲು ಕಾರಣವಾಗುತ್ತದೆ. ಪ್ರಾಪಂಚಿಕವಾದ ಎಲ್ಲ ಭೋಗಗಳಲ್ಲಿ ಸ್ತ್ರೀ ಪುರುಷರ ಪರಸ್ಪರ ಆಕರ್ಷಣೆಯು ಅತ್ಯಂತ ಪ್ರಬಲವಾಗಿರುವುದರಿಂದ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಕ್ಷೀಣಗೊಳಿಸುವುದರಿಂದ ಯೋಗಿಯು ಮನಸ್ಸಿನಿಂದಲೂ ಬಯಸಬಾರದು. ಅಹಂಕಾರಕ್ಕೆ ಬಲಿಯಾಗಿ ಯಾರಿಗೂ ಅಪಮಾನ ಮಾಡಬಾರದು. ಶರಣು ಶರಣಾರ್ಥಿಗಳು.